ಚನ್ನರಾಯಪಟ್ಟಣದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ ರಾಷ್ಟ್ರೀಯ ಮಕ್ಕಳ ದಿನಾಚರಣೆಯ ಅಂಗವಾಗಿ ಪ್ರತಿಮಾ ಟ್ರಸ್ಟ್ ವತಿಯಿಂದ ತೊಗಲು ಗೊಂಬೆ ಪ್ರಾತ್ಯಕ್ಷಿತೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಶಾಸಕ ಬಾಲಕೃಷ್ಣ ಉದ್ಘಾಟಿಸಿದರು. ಪ್ರತಿಮಾ ಟ್ರಸ್ಟ್ನ ಅಧ್ಯಕ್ಷ ಉಮೇಶ್ ತೆಂಕನಹಳ್ಳಿ, ಸಂಚಾಲಕ ಎಎಲ್ ನಾಗೇಶ್ ಸೇರಿದಂತೆ ಪ್ರತಿಮಾ ಟ್ರಸ್ಟ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಕುರಿತು ಶಾಸಕರು ಮಾತನಾಡಿದರು.
ನಮ್ಮ ಸಹಸ್ರಾರು ವರ್ಷಗಳ ಹಿಂದಿನ ಒಂದು ಇದು ಅಂತ ನಾನಾದರೂ ಕೂಡ ಭಾವಿಸಿದೆ. ಹಿಂದೆ ನಮ್ಮ ಹಳ್ಳಿಗಳಿಗೆ ಗೊಂಬೆ ರಾಮರು ಅಂತ ಬರೋರು, ಗೊಂಬೆ ರಾಮರು ಅಂತ ಬರೋರು. ಅವರು ಗೊಂಬೆಯ ಮೂಲಕ ನಾಟಕಗಳನ್ನು ನಮಗೆ ತೋರ್ಪಡಿಸುವಂಥ ಅವಕಾಶ. ಮುಂದೆ ಬಿಳಿ ಪಂಚೆ ಇಟ್ಕೊಂಡ್ಬಿಡೋರು, ಅದರಿಂದ ಲೈಟ್ ಹಾಕ್ಬಿಟ್ಟು ಆ ಥರ ಒಂದು ಪದ್ಧತಿ ಇತ್ತು. ಅದನ್ನು ಪುನರುಜ್ಜೀವನ ಮಾಡಲಿಕ್ಕೆ, ಈ ಒಂದು ಕಲೆಯನ್ನು ಉಳಿಸಿ ಬೆಳೆಸುವುದಕ್ಕೆ ಇದು ಒಂದು ವಿಶೇಷವಾದಂಥ ಜಾಗೃತಿ ಮೂಡಿಸ್ತಕ್ಕಂಥದಕ್ಕೆ ಈ ಒಂದು ಕಾರ್ಯಕ್ರಮ ಅವಕಾಶ ಆಗಿದೆ. ಗುಂಡೂರಾಜರ ಪರ ಕಲಾ ಪದ್ಧತಿ ಉಳಿಯುವಂಥ ದಿಕ್ಕಿನಲ್ಲಿ ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ಭೂಮಿ ಎಲ್ಲ ಒಂದು ವಿಚಾರಗಳಲ್ಲೂ ಕೂಡ ಒಂದು ತಪೋಭೂಮಿ ಅಂತ ನಾನಾದರೂ ಕೂಡ ಭಾವಿಸಿದ್ದೆ. ಇವತ್ತು ನೋಡಿ, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರ ಒಂದು ಸನಾತನ ಒಂದು ವ್ಯವಸ್ಥೆಯನ್ನು ಈ ಒಂದು ಭೂಮಿನಲ್ಲಿ ಶಕ್ತಿ ತುಂಬೋದ್ರ ಮೂಲಕ ನಮ್ಮ ಬದುಕಿನಲ್ಲಿ ಎಲ್ಲ ಭಾವನೆಗಳನ್ನು, ಸದ್ಭಾವನೆಗಳನ್ನು ರೂಢಿಸ್ಕೊಳ್ತಕ್ಕಂಥದ್ದಕ್ಕೆ ಅವರು ಅವತ್ತಿನ ದಿನಗಳಲ್ಲಿ ನಮಗೆ ಸಹಕಾರವನ್ನು ಮಾಡಿದ್ದಾರೆ. ಅವರನ್ನು ಕೂಡ ನಾವು ಸ್ಮರಿಸ್ಕೋಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ.
ಯದುಗಿರಿ ಯತಿರಾಜ ಮಠ ಮತ್ತು ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ನೇತೃತ್ವದಲ್ಲಿ ಶ್ರೀ ರಾಮಾನುಜ ವಿಶ್ವವಿಜಯೋತ್ಸವ. ದಿನಾಂಕ 24 ನವೆಂಬರ್ 2024, ಭಾನುವಾರ, ತ್ರಿಪುರವಾಸಿನಿ, ಗೇಟ್ ನಂಬರ್ 2, ಬಳ್ಳಾರಿ ರಸ್ತೆ, ಅರಮನೆ ಮೈದಾನ, ಬೆಂಗಳೂರು.